ಅಮ್ಮ, ಇವತ್ತು ನಾನು ಸ್ಕೂಲ್ಗೆ ಟೀಚರ್ ಆಗಿ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ಮೊದಲನೇ ದಿವಸ. ನನ್ಗೆ ಆಶೀರ್ವಾದ ಮಾಡಮ್ಮ, ಎಲ್ಲ ಒಳ್ಳೇದಾಗ್ಲಿ ಅಂತನ. ನನ್ನ ಮಕ್ಕಳಿಗೆ ಒಳ್ಳೆ ವಿದ್ಯಾ ಬುದ್ಧಿ ಕಲಿಸ್ಬೇಕು ಅಂತೇಳಿ ಅಂದ್ಕೊಂಡಿದ್ದೆ. ಅದು ನನ್ನ ಆಸೆ ಈಡೇರ್ತಾ ಐತೆ. ಹೆಂಗೋ ಅತ್ಲಾಗೆ ಅಪ್ಪ ಮತ್ತೆ ಅಣ್ಣನಿಂದ ನನಗೆ ಟೀಚರ್ ಕೆಲಸ ಸಿಕ್ಕೈತೆ. ತುಂಬಾ ಸಂತೋಷ ಆಗ್ತೈತೆ ಕಣಮ್ಮ ನನ್ಗಂತೂ. ನನಗೂ ಅಷ್ಟೇ ಕಣೆ ಕಮಲ, ನಿನ್ನ ಓದಿಸ್ಬಿಟ್ಟು ಕೂಲಿ ಕೆಲಸ ಕರ್ಕೊಂಡು ಹೋಗಕ್ಕೆ ನನ್ನ ಮನ್ಸಿಗೆ ಒಂಥರ ಬೇಜಾರಾಗೋದು, ಅಯ್ಯೋ ಅನ್ಸೋದು. ಹೆಂಗೋ ಈಗ ನನ್ಗಂತೂ ಒಂಥರ ಹೇಳ್ಕೊಳಕ್ಕಾಗಲ್ಲ, ಅಷ್ಟೊಂದು ಮನಸ್ಸು ಹಗುರ ಆಗೈತಿ. ಸರಿನಮ್ಮ, ಎಲ್ಲ ಒಳ್ಳೇದಾಗುತ್ತೆ, ಹೋಗ್ಬಾ. ಮಕ್ಕಳಿಗೆ ಚೆನ್ನಾಗಿ ವಿದ್ಯಾ ಬುದ್ಧಿ ಎಲ್ಲ ಕಲ್ಸಮ್ಮ. ಆ ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತಾನೆ. ಸರಿ ಅಮ್ಮ, ಆಯ್ತು. ಕಾಂತ, ನಾನಿವತ್ತು ಸ್ಕೂಲಿಗೆ ಟೀಚರ್ ಆಗಿ ಹೋಗ್ತಾ ಇದೀನಿ ಕಣೋ. ಬರ್ಲಾ?
ಆಯ್ತಕ್ಕ, ಎಲ್ಲ ಒಳ್ಳೇದಾಗುತ್ತೆ, ಏನು ಯೋಚನೆ ಮಾಡಬೇಡ, ಹೋಗ್ಬಿಟ್ ಬಾ.
ಅಮ್ಮ, ಅಪ್ಪಯ್ಯ ಬರ್ಲಿಲ್ವೇ? ಹೇಳಿದ್ದೆ, ಬಾರಪ್ಪ ನಾಳೆಗೆ ನಾನು ಸ್ಕೂಲಿಗೆ ಟೀಚರ್ ಆಗಿ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ನೀನು ಬಂದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ದೆ. ಯಾಕೋ ಬರ್ಲಿಲ್ವಲ್ಲ? ಬರ್ತೀನಿ ಅಂತ ಹೇಳಿತ್ತು ಕಣೆ, ಇರು ನೋಡೋಣ. ಇನ್ನೊಂದು 5 ನಿಮಿಷ, ನಿಮ್ಮ ಅಪ್ಪಯ್ಯ ಬಂದ್ಮೇಲೆ ನಿಮ್ಮ ಅಪ್ಪಯ್ಯಗೂ ಹೇಳ್ಬಿಟ್ಟು ಆಶೀರ್ವಾದ ತಗೊಂಡು ಹೋಗಿವಂತೆ. ಹ್ಞೂ ಸರಿ ಅಮ್ಮ, ಆಯ್ತು. ಅಪ್ಪಯ್ಯ ಬಂದ್ಮೇಲೆ ಹೋಗ್ತೀನಿ ನಾನು. ಮೊದಲನೇ ದಿವಸ ಅಲ್ವಾ? ಅಪ್ಪಯ್ಯನ ಆಶೀರ್ವಾದನು ನಿನ್ನ ಆಶೀರ್ವಾದ, ಆ ದೇವರ ಆಶೀರ್ವಾದ ಎಲ್ಲ ತಗೊಂಡು ಹೋಗ್ಬೇಕು. ಹಂಗೆ ಹೋಗ್ಬೇಕಾರೆ ದೇವಸ್ಥಾನಕ್ಕೂ ಹೋಗಿ ಕೈ ಮುಗ್ದು ಹಂಗೆ ಸ್ಕೂಲ್ ಹತ್ರ ಹೋಗ್ತೀನಿ. ಹ್ಞೂ ಸರಿ ಅಮ್ಮ, ಹಂಗೆ ಮಾಡು. ನಿಮ್ಮ ಅಪ್ಪಯ್ಯನು ಬಂತು ನೋಡು. ರೀ ಬರ್ರಿ ಇಲ್ಲಿ, ಕಮಲಾ ಸ್ಕೂಲ್ಗೆ ಹೋಗ್ತಾ ಇದ್ದಾಳೆ ಮೊದಲನೇ ದಿವಸ. ನಿಮ್ಮ ಆಶೀರ್ವಾದ ಬೇಕಂತೆ, ಆಶೀರ್ವಾದ ಮಾಡಿ ಬರ್ರಿ. ಅಪ್ಪ ಬಂದ್ರಾ? ಹೆಂಗೋ ನಾನು ಇನ್ನೂ ಬರ್ಲಿಲ್ವಲ್ಲ ಅಪ್ಪಯ್ಯ ಅಂತ ಹೇಳಿ ಯೋಚನೆ ಮಾಡ್ತಿದ್ದೆ, ಹೆಂಗ ಬಂದ್ರಲ್ಲ ಸದ್ಯ. ಬರ್ರಿ ಈ ಕಡೆಗೆ. ನಿನ್ಗೂ ಅಮ್ಮಯ್ಯಗೂ ಕಾಲಿಗೆ ಬಿದ್ದು ಹೋಗ್ತೀನಿ ನಾನು ಸ್ಕೂಲಿಗೆ, ಗೊತ್ತಾಗುತ್ತೆ ತಿರ್ಗಾ. ಅಪ್ಪ ಆಶೀರ್ವಾದ ಮಾಡ್ರಿ.
ಸರಿ ಅಮ್ಮ, ದೇವ್ರು ನಿನಗೆ ಒಳ್ಳೇದು ಮಾಡಲಿ, ಎಲ್ಲ ಒಳ್ಳೇದಾಗುತ್ತೆ, ಹೋಗ್ಬಿಟ್ ಬಾ.
ಹ್ಞೂ ಸರಿ ಅಮ್ಮ. ನನ್ನ ಆಶೀರ್ವಾದ ನಿಮ್ಗೆ ಯಾವಾಗಲೂ ಇರುತ್ತೆ, ಎದ್ದೇಳು. ಸರಿ ಅಮ್ಮ, ಬರ್ತೀನಿ. ಅಪ್ಪ ಬರ್ತೀನಿ, ಬರ್ತೀನಿ ಕಣಕ್ಕಂತ. ಹ್ಞೂ ಸರಿ ಅಮ್ಮ, ಹೋಗ್ಬಾ. ರೀ ನಡೀರಿ, ಇವತ್ತು ನಮ್ಮ ಕಮಲ ಮೊದಲನೇ ದಿವಸ ಕೆಲ್ಸಕ್ಕೆ ಹೋದ್ಲಲ್ವಾ, ನಾನು ಒಂದಿಟ್ಟು ಹೆಸರು ಬೇಳೆ ಪಾಯಸ ಮಾಡಿದ್ದೆ, ಊಟ ಮಾಡಿರಂತೆ, ನಡೀರಿ.
ಹೌದಾ, ಇವತ್ತು ಪಾಯಸ ಮಾಡಿದ್ದ?
ಕಣ್ರಿ, ಎಲ್ಲ ವಾರ ಎಲ್ಲ ಮಾಡಿ ದೇವ್ರ ಪೂಜೆ ಮಾಡಿ ಒಂದಿಷ್ಟು ಪಾಯಸ ಮಾಡಿದ್ದೆ. ನಡೀರಿ, ಊಟ ಮಾಡಿರಂತೆ. ಕಾಂತ ನಡಿಯೋ, ನೀನು ಊಟ ಮಾಡುವಂತೆ. ಲೋ ರಂಗ, ಯಾಕಲ್ಲ ಇವತ್ತು ಇಷ್ಟು ಹೊತ್ತು ಮುಂಚೆ ಬಂದಿದ್ದೆ ಸ್ಕೂಲ್ಗೆ? ಯಪ್ಪ, ನಾನು ನಿಮ್ಮ ಅಂತಕ್ ಹೋಗಿದ್ದೆ. ನೀನು ನನ್ನ ಜೊತೆಗೆ ಬರ್ತೀಯೇನು ಸ್ಕೂಲ್ಗೆ ಅಂತ ನಿಮ್ಮ ಅಮ್ಮಯ್ಯ ಅವನ ಆಲೆ ಹೋಗಿ ಓಟತ್ತಾತು, ಹೋಗೋ ಜಲ್ದು, ಬೆಲ್ ಹೊಡಿತಾರೆ ಅಂತಂತು. ನಾನು ಅದಕ್ಕೆ ಅದೇ ಬಂದೆ. ಇನ್ನ ಬೆಲ್ ಹೊಡೆದಿಲ್ಲ ಅಲ್ವೇ? ಇನ್ನ ಇಲ್ಲ ಕಣಲೋ, ನಾನು ಇವತ್ತು ಜಲ್ದು ಉಂಡೆ. ಅದಕ್ಕೆ ಇನ್ನೇನ್ ಮಾಡೋದು, ಸ್ಕೂಲ್ಗೆ ಹೋಗಿ ಅದೇ ನಾನು ನೆನ್ನೆ ದಿವಸ ಪಾಠ ಬರ್ಕ ಬರಕ್ ಹೇಳಿದ್ರಲ್ಲ, ಅದನ್ನ ಬರೆಯೋಣ ಅಂತ ಬಂದೆ. ಈಗಿನ ಬರ್ದಿ ಕೀಟ್ಲ ಬಂದೆ. ನೀನ್ ನೆನ್ನೆ ಬರ್ದೇನ್ ಪಾಠನ? ನಾನು ಇನ್ನ ಬರ್ದಿಲ್ಲ ಕಣೋ, ಒಂದ್ ಏಟ್ ಬರ್ದಿದೀನಿ. ಇನ್ನೊಂದು ಮುಕ್ಕಿರದ ಸ್ಕೂಲಾಗೆ ಬರೆಯೋಣ, ಮೇಷ್ಟ್ರು ಹೆಂಗು ಬೆಲ್ ಹೊಡ್ದೆ ಅಡ್ಕೆ ಬರಲ್ವಲ್ಲ, ಅವಾಗ ಬರೆಯೋಣ ಅಂತ ಅದೇ ಬಂದೆ ನಾನು. ನೀನ್ ಹಂಗಾರೆ ಜಲ್ದ್ ಬಂದು ಅಷ್ಟು ಬರ್ದೇನು? ಹ್ಞೂ ಕಣೋ, ಯಾಕ್ ಬೇಕಪ್ಪ, ಆಮೇಲೆ ಮೊನ್ನೆ ದಿವಸ ವಹಿಸ್ಕೊಂಡಲ್ಲ, ಹಂಗ ವಹಿಸ್ಕೊಂಬದ್ ಯಾರು ಅಂತನ ನಾನ್ ಜಲ್ದು ಉಂಡ್ ಬಂದು ಇಲ್ಲೇ ಎಲ್ಲ ಬರ್ದೆ. ಹ್ಞೂ ಹೆಂಗ ಬಿಡು, ನಾನಂತೂ ಬರ್ದಿದೀನಿ. ನೀನೇನ ಬರ್ದಿಲ್ಲ ಅಂದ್ರೆ ನೀನೇ ವಹಿಸ್ಕೊಂಬದು. ಮೇಷ್ಟ್ರು ಏನಾನ ಬೆಲ್ ಹೊಡ್ದೆ ಅಡ್ಕೆ ಬಂದ್ರೆ ಸ್ಕೂಲ್ಗೆ ಏನ್ ಮಾಡ್ತೀಯಾ?
ಲೋ ಮಂಜ, ಅಲ್ಲೋಡಲ್ಲಿ, ಅದೇ ಅವಕ್ಕಯ್ಯ ನಮ್ಮೂರಿಗೆ ಹೊಸ್ದಾಗ್ ಬಂದೇವ್ರಲ್ಲ, ಅವಕ್ಕಯ್ಯ ನಮ್ಮ ಸ್ಕೂಲ್ಗೆ ಪುಸ್ತಕ ಹಿಡ್ಕೊಂಡ್ ತಕೊಂಬತ್ತೈತಿ. ಯಾಕಲ್ಲ ನಮ್ಮ ಸ್ಕೂಲಿಗೆ ಬತ್ತೈತಿ? ಹ್ಞೂ ಕಾಣಲ್ಲ, ಯಾಕಪ್ಪ ಗೊತ್ತಿಲ್ಲ. ಮಂಜು, ಮಂಜು, ಇಲ್ಲಿ ಆಫೀಸ್ ರೂಮ್ ಎಲ್ಲ ಇರೋದು? ಏನು ಕಾಕ? ಏನು ಇಲ್ಲ ಕಣೋ, ನಾನು ಇವತ್ತಿಂದನ ನಿಮ್ ಸ್ಕೂಲಿಗೆ ಹೊಸ್ದಾಗಿ ಟೀಚರ್ ಕೆಲ್ಸಕ್ಕೆ ಬರ್ತಾ ಇದ್ದೀನಿ. ಹಾ, ಅದಕ್ಕೆ. ನೀವು ಹೊಸ ಟೀಚರೇ ನಮ್ಮ ಸ್ಕೂಲಿಗೆ? ಹ್ಞೂ ಕಣೋ, ಇವತ್ತಿಂದ ನಾನು ನಿಮ್ ಸ್ಕೂಲಿಗೆ ಹೊಸ ಟೀಚರ್. ಆಫೀಸ್ ರೂಮ್ ಎಲ್ಲಿದೆ? ನಿಮ್ಮ ಮೇಷ್ಟ್ರು ಇದ್ದಾರಾ? ಇದಾರೆ ಟೀಚರ್. ಅಲ್ಲಿ ಆಫೀಸ್ ರೂಮ್ ಅಲ್ಲಿ ಕಾಣಿಸುತ್ತಲ್ಲ, ಅದೇನೆ ಈ ಸ್ಕೂಲು. ಆಫೀಸ್ ರೂಮ್ ಅದೇನೆ, ಅಲ್ಲೇ ಮೇಷ್ಟ್ರು ಇರೋದು. ನಮ್ಮ ಸ್ಕೂಲ್ಗೆ ಒಬ್ರೇ ಮೇಷ್ಟ್ರು ಇರೋದು. ಓ, ಹೌದಾ, ಒಬ್ರೇನ ಮೇಷ್ಟ್ರು ಇರೋದು? ಇವತ್ತಿಂದ ಇಬ್ರು, ಒಬ್ರು ಟೀಚರು, ಒಬ್ರು ಮೇಷ್ಟ್ರು. ಹಾ, ಸರಿ ಆಯ್ತು, ನಾನು ಹೋಗಿ ನಿಮ್ಮ ಮೇಷ್ಟ್ರನ್ನ ಮಾತಾಡ್ಸ್ಕೊಂಡು ಆಮೇಲೆ ನಿಮ್ಮ ಸ್ಕೂಲಿಗೆ ಪಾಠ ಮಾಡಕ್ ಬರ್ತೀನಿ. ಹೋಗ್ರಿ, ಈಗ ಟೈಮ್ ಆಯ್ತು ಅನ್ಸುತ್ತೆ, 10 ಗಂಟೆ. ಕ್ಲಾಸ್ಗೆ ಹೋಗಿ ಕೂತ್ಕೊಳ್ರಿ, ಆಮೇಲೆ ಬರ್ತೀನಿ ನಾನು, ನಿಮ್ಮನ್ನೆಲ್ಲ ಬಂದು ಪರಿಚಯ ಮಾಡ್ಕೊಂತೀನಿ. ಹಾ ಸರಿ ಟೀಚರ್, ಆಯ್ತು. ಯಪ್ಪ ಲೇ ಮಂಜ, ಇವ್ರು ಹೊಸ ಟೀಚರ್ ಏನಲ್ಲ? ಆ ಯಪ್ಪ, ಇವ್ರು ಒಯ್ತಾರೇನಪ್ಪ ಓದ್ಲಿಲ್ಲ ಅಂದ್ರೆ, ಬರೀಲಿಲ್ಲ ಅಂತಂದ್ರೆ? ಯಾರಿಗ್ ಗೊತ್ತು, ಬಾ ಹೋಗೋಣ, ಟೈಮ್ ಆತು. ಎಲ್ಲೊಡಿತು ನಡಿಯಲು, ಈ ಸ್ಕೂಲ್ಗೆ ಹೋಗಿ ಕುಕ್ಕಮ್ಮನ, ಅಲ್ಲೇ ಹುಡುಗಿರೆಲ್ಲ ಹೋಗಿದ್ದಾರೆ. ಸರ್, ಒಳಗಡೆ ಬರ್ಬೋದಾ?
ಓ, ಬನ್ನಿ ಬನ್ನಿ, ಹೇಳಿ, ಏನಾಗಬೇಕಾಗಿತ್ತು? ಯಾರು ನೀವು?
ಸರ್, ನನ್ನ ಹೆಸರು ಕಮಲಾ ಅಂತನಾ. ಹಾ, ಈ ಊರ್ನೋಳೆ, ಈ ಊರಾಗೆ ಸಾವ್ಕಾರ್ ಸಿದ್ದಪ್ಪರ್ ಅಂತ ಇದಾರಲ್ಲ, ಅವ್ರ ಮಗಳು.
ಓ ಹೌದಾ? ಹಾಂ, ಹೇಳಿ, ಏನಾಗಬೇಕಾಗಿತ್ತು?
ಸರ್, ಈ ಸ್ಕೂಲ್ಗೆ ಒಬ್ರೇ ಅಲ್ವಾ ಮೇಷ್ಟ್ರು ಇರೋದು, ಇನ್ನೊಬ್ರು ಟೀಚರ್ ಬೇಕು ಅಂತೇಳಿ ನನ್ನನ್ನು ಈ ಸ್ಕೂಲ್ಗೆ ಟೀಚರ್ ಆಗಿ ಅಪಾಯಿಂಟ್ ಮಾಡಿದ್ದಾರೆ ಸರ್. ಅದಕ್ಕೆ ಇವತ್ತು ಜಾಯಿನ್ ಆಗೋಣ ಅಂತೇಳಿ ಬಂದಿದ್ದೀನಿ. ಹಾ ಹಾ.
ಓ ಹೌದಾ? ನೀವೇನಾ ಹೊಸ್ದಾಗಿ ಬಂದಿರೋ ಟೀಚರು? ಸಾರಿ, ನನಗೆ ಗೊತ್ತಾಗಲಿಲ್ಲ. ಸರಿ, ನಿಮ್ಮದು ಇದು ಅಪಾಯಿಂಟ್ ಲೆಟ್ರ್ ಏನಾದರೂ ಕೊಟ್ಟಿದ್ದಾರಾ? ಕೊಟ್ಟಿದ್ರೆ ಸ್ವಲ್ಪ ಕೊಡ್ತೀರಾ?
ಕೊಟ್ಟಿದ್ದಾರೆ ಸರ್, ಇದರಲ್ಲಿದೆ, ಕೊಡ್ತೀನಿ ರೀ. ಇದೆ ಸರ್ ನನ್ಗೆ ಅಪಾಯಿಂಟ್ಮೆಂಟು ಲೆಟ್ರು, ತಗೊಳ್ಳಿ ಸರ್, ನೋಡಿ.
ಓ ಸರಿ ಸರಿ, ಆಯಿತು. ಹಾಂ, ನಮಗೆ ಗೊತ್ತಿರಲಿಲ್ಲ, ಅದಕ್ಕೋಸ್ಕರ ಕೇಳಿದೆ, ತಪ್ಪು ತಿಳ್ಕೊಬೇಡಿ.
ಅಯ್ಯೋ, ಹಂಗೆಲ್ಲ ಏನಿಲ್ಲ ಸರ್, ಇದಕ್ಕೋಸ್ಕರ ಯಾಕೆ ತಪ್ಪು ತಿಳ್ಕೊಳ್ಳಿ ಹೇಳಿ. ಹಾ, ಈ ಲೆಟ್ರ್ ಕೊಟ್ಟಿರೋದೇ ನಿಮಗೆ ತೋರಿಸಿ ಅಂತಾನೆ ಹೇಳಿದ್ದಾರೆ ಅವರು. ತೋರಿಸ್ಬಿಟ್ಟು ಆಮೇಲೆ ನೀವು ಟೀಚರ್ ಕೆಲಸಕ್ಕೆ ಜಾಯಿನ್ ಆಗ್ಬೋದು ಅಂತಾನೆ ಹೇಳಿದ್ದು ನಿನ್ನೆ ಆಫೀಸಲ್ಲಿ. ಅಲ್ಲಿ ನಿನ್ನೆ ಟೌನಲ್ಲಿ ಹೋಗಿದ್ವಿ, ಅವರೇ ಹೇಳಿದ್ದು.
ಓ ಹೌದಾ? ನಿಮ್ಮದು ಹಂಗಾರೆ ಗುತ್ತಿಗೆ ಆಧಾರದ ಮೇಲೆ ತಗೊಂಡಿದ್ದಾರೆ ಹಂಗಾರೆ?
ಹೌದು ಸರ್, ಸದ್ಯಕ್ಕೆ ಗುತ್ತಿಗೆ ಆಧಾರದ ಮೇಲೆ ಟೆಂಪ್ರವರಿ ಆಗಿ ಟೀಚರ್ ಪೋಸ್ಟ್ ಕೊಡ್ತಾ ಇದೀವಿ. ಪರ್ಮನೆಂಟ್ ಮಾಡೋಕ್ಕಾಗಲ್ಲ. ಯಾವ್ದಾದ್ರು ಎಕ್ಸಾಮ್ ಕರಿತೀವಲ್ಲ, ಆವಾಗ ಎಕ್ಸಾಮ್ ಬರ್ದ್ಬಿಟ್ಟು ನೀವೇನಾದ್ರೂ ಅದರಲ್ಲಿ ಸೆಲೆಕ್ಟ್ ಆದರೆ ನಿಮ್ಮನ್ನ ಪರ್ಮನೆಂಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್. ಹಾ.
ಓ ಹೌದಾ, ನೀವು ಸಾವ್ಕಾರ್ ಸಿದ್ದಪ್ಪ ಅವ್ರ ಮಗಳ? ಅಂದ್ರೆ ರಾಜು ನಿಮಗೆ ಅಣ್ಣ ಆಗ್ಬೇಕು ಅಲ್ವಾ? ಇದಕ್ಕೆ ಮುಂಚೆ ಮೇಷ್ಟ್ರು ಕೆಲಸದಲ್ಲಿ ಇದ್ರು ಅವರು. ಹಾಂ, ಆದ್ರೆ ಅವರು ಏನೋ ಮನೇಲಿ ತುಂಬಾ ಕೆಲಸ ಇದೆ, ಜಮೀನು ನೋಡ್ಕೋಬೇಕು ಅಂತ ಹೇಳಿ ಅವ್ರ ಅಪ್ಪ ಅಮ್ಮ ಹೇಳಿದ್ರು ಅಂತ ಬಿಟ್ಬಿಟ್ರು ಅವರು. ಅಂದ್ರೆ ನೀವು ಅವ್ರ ರಾಜು ಅವ್ರ ಕೆಲಸನ ನಿಮಗೆ ಕೊಡ್ಸಿದ್ರ ಅವರು?
ಹೌದು ಸರ್, ರಾಜು ಇದಾರಲ್ಲ ಅವರು ನಮ್ಮ ಅಣ್ಣ. ಹಾ, ಅವರೇ ನನಗೆ ನಿನ್ನೆ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲೆಲ್ಲ ಭೇಟಿ ಮಾಡಿ ಆಫೀಸರ್ನ ಹೇಳ್ಬಿಟ್ಟು ನಮ್ಮ ಮಾರ್ಕ್ಸ್ ಕಾರ್ಡ್ ಎಲ್ಲ ನೋಡಿದ ತಕ್ಷಣ ಅವರು ನನಗೆ ಟೀಚರ್ ಪೋಸ್ಟ್ಗೆ ಇಲ್ಲಿಗೆ ಹಾಕಿದ್ದಾರೆ. ಹಾ, ನಾವು ಇದೇ ಊರಲ್ಲೇ ಸರ್ ಇರೋದು.
ಹೌದಾ? ಇರಿ, ಅಲ್ಲಿ ಚೇರ್ ಇದೆ, ಹಾಂ ಹಾಕ್ತೀನಿ, ಕೂತ್ಕೊಂಬಿರಂತೆ.
ಪರವಾಗಿಲ್ಲ ಸರ್, ನಾನೇ ತಗೊಂತೀನಿ, ಎಲ್ಲಿದೆ ಹೇಳಿ.
ಹೌದಾ? ಹಾಂ ಸರಿ ಆಯಿತು ಕಮಲಾ ಅವರೇ, ಕೂತ್ಕೊಳ್ಳಿ. ಇವತ್ತಿಂದ ನೀವು ಈ ಸ್ಕೂಲ್ಗೆ ಹೊಸ ಟೀಚರ್. ಹಾಂ, ನಾನೊಬ್ಬನೇ ಇದ್ದೆ, ನನಗೂ ತುಂಬ ಎಲ್ಲ ಮಕ್ಕಳನ್ನು ನೋಡ್ಕೊಳಕ್ಕೆ ಆಗ್ತಾ ಇರಲಿಲ್ಲ. ಹಾಂ, ನಾನು ಈ ಪಂಚಾಯತಿ ಮುಖ್ಯಸ್ಥರಿಗೆ ಹೇಳ್ತಾ ಇದ್ದೆ, ಇನ್ನೊಬ್ರು ಟೀಚರ್ನ ಕರೆಸಿ ಕರೆಸಿ ಈ ಸ್ಕೂಲ್ಗೆ ಅಂತನ. ಅವರು ಕರೆಸ್ತೀವಿ ಕರೆಸ್ತೀವಿ ಅಂತ ಹೇಳ್ತಾ ಇದ್ರು. ಆದರೆ ಈ ಸ್ಕೂಲ್ಗೆ ಟೀಚರಾಗಿ ಬರೋಕ್ಕೆ ಯಾರೂ ಒಪ್ತಾ ಇರಲಿಲ್ಲ. ಯಾಕೆಂದರೆ ಬಸ್ ರೂಟ್ ಬೇರೆ ಇಲ್ಲ, ಬರೋಕ್ಕಾಗಲ್ಲ ಹೋಗೋಕ್ಕಾಗಲ್ಲ ಅಂತೇಳಿ ಯಾರೂ ಈ ಹಳ್ಳಿಗೆ ಬರ್ತಾ ಇರಲಿಲ್ಲ. ಹಾಂ, ನೀವು ಇಲ್ಲೇ ಈ ಊರಲ್ಲಿ ಇರೋದ್ರಿಂದ ಏನೂ ತೊಂದರೆ ಇಲ್ಲ ಅಲ್ವಾ? ಹಾಂ.
ಸರಿ ಸರ್, thank you sir. ಅದು ನಿಮ್ಮ ಹೆಸರು ಏನಂತ ಗೊತ್ತಾಗ್ಲಿಲ್ಲ.
ನನ್ನ ಹೆಸರು ಆನಂದ್ ಅಂತ. ಇಲ್ಲೇ ನಮ್ದು ಪಕ್ಕದ ಹಳ್ಳಿ. ಹಾಂ, ನಾನು ಸೈಕಲಾಗೆ ಬರ್ತೀನಿ. ಇಲ್ಲೇ ಪಕ್ಕದೂರು ಆಗೋದಕ್ಕೆ ನನಗೂ ಇಲ್ಲಿಗೆ ಬರೋಕ್ಕೆ ಯಾವ ಸಮಸ್ಯೆನೂ ಇಲ್ಲ. ಹಾಂ, ದೂರ ಆಗಿದ್ರೆ ನನಗೂ ಇಲ್ಲಿ ಕೆಲಸ ಮಾಡೋದು ತುಂಬ ಕಷ್ಟ ಆಗೋದು. ಹಾಂ, ನೀವು ಇದೇ ಊರಲ್ವಾ, ನಿಮಗೂ ಏನು ತೊಂದರೆ ಇಲ್ಲ ಬಿಡಿ. ಹಾಂ.
ಹೌದಾ ಸರ್? ಸರಿ ಸರ್, ಆಯ್ತು. ನಾನು ಕ್ಲಾಸ್ಗೆ ಹೋಗ್ಬೋದಾ ಸರ್?
ಓ ಸರಿ ಸರಿ ಆಯಿತು, ಹೋಗಿ. ಹಾಂ, ಆದರೆ ಇಲ್ಲಿನ ಮಕ್ಕಳೆಲ್ಲನ ತುಂಬ ತರಲೆಗಳು. ಹಾಂ, ಒಂದು ಸ್ವಲ್ಪ ಹುಷಾರು ಅವ್ರ ಹತ್ರ. ಹಾಂ, ಮೊದಲೇ ನೀವು ಏನಾದ್ರೂ ಸ್ವಲ್ಪ ಲೂಸ್ ಕೊಟ್ರಿ ಅಂದರೆ ತಲೆ ಮೇಲೆ ಕುತ್ಕೊಬಿಡ್ತಾರೆ ಮಕ್ಕಳು. ಹಾಂ, ಸ್ವಲ್ಪ ನೀವು ಸ್ಟ್ರಿಕ್ಟ್ ಆಗಿರಬೇಕು ಮಕ್ಕಳ ಹತ್ರ. ಅದರಲ್ಲೂ ಆ ಮಂಜ ಮತ್ತೆ ರಂಗ ಅಂತ ಹೇಳಿ ಇದಾರಲ್ಲ, ಅವರಂತೂ ತುಂಬ ತರಲೆಗಳು. ಹಾಂ, ಒಂದು ಹೇಳಿದ ಕೆಲಸ ಮಾಡಲ್ಲ, ಓದಲ್ಲ, ಬರೆಯಲ್ಲ, ಬರೀ ಮಾತು ಮಾತು ಮಾತು. ಹಾಂ, ಆದರೆ ಹೊರಗಡೆ ಸ್ಪೋರ್ಟ್ಸು ಅದರಲ್ಲಿ ಇದರಲ್ಲೆಲ್ಲ ಮುಂದೆ ಇದ್ದಾರೆ ಅವರಿಬ್ರು. ಹಾಂ.
ಹೌದಾ ಸರ್? ಸರಿ ಸರ್, ಆಯ್ತು. ನಾನು ಅವ್ರಿಗೂ ಚೆನ್ನಾಗಿ ವಿದ್ಯೆ ಬುದ್ಧಿ ಪಾಠ ಎಲ್ಲ ಓದೋದು ಬರೆಯೋದು ಎಲ್ಲ ಹೇಳ್ಕೊಡ್ತೀನಿ ಹೇಳಿ ಬಿಡಿ ಸರ್. ಹಾ.
ಸರಿ ಆಯಿತು ಕಮಲಾ ಅವರೇ, ಈಗ ನೀವು ಕ್ಲಾಸ್ಗೆ ಹೋಗ್ಬಿಟ್ಟು ಮಕ್ಕಳನ್ನೆಲ್ಲ ಪರಿಚಯ ಮಾಡ್ಕೊಂಡು ನಿಮ್ಮ ಪರಿಚಯನೂ ಅವ್ರಿಗೆ ಮಾಡಿಕೊಡಿ ಹೋಗಿ. ಹಾಂ, ನಾಳೆಯಿಂದ ಪಾಠ ಮಾಡಿವ್ರಂತೆ. ಇವತ್ತು ಎಲ್ಲ ಮಕ್ಕಳಿಗೂ ನಿಮ್ಮ ಪರಿಚಯ ಆಗಲಿ.
ಹಂಗೆ ಆಗಲಿ ಸರ್. ಹಾ, ಇವತ್ತೊಂದು ದಿವಸ ಪರಿಚಯ ಮಾಡ್ಕೊಂಡು ಎಲ್ರೂ ಮಾತಾಡಿಸ್ತೀನಿ. ಸರಿ ಸರ್, ಆಯ್ತು, ನಾನು ಕ್ಲಾಸ್ಗೆ ಹೋಗ್ತೀನಿ.
ಸರಿ ಆಯಿತು, ಹೋಗಿ. ಹಾಂ, ಆದರೆ ಮಕ್ಕಳ ಹತ್ರ ಹುಷಾರು.
ಓಕೆ ಸರ್, ಆಯಿತು.
ಮುಂಚೆ ನೀವೇನಾದರೂ ಪಾಠ ಗೀಟ ಏನಾದರೂ ಮಾಡಿ ಅನುಭವ ಇದೆಯಾ?
ಅದು ಇಲ್ಲ ಸರ್, ಅದೇ ನಾನು ಮುಂಚೆ ಬೇರೆ ಊರಲ್ಲಿದ್ವಿ, ಅಲ್ಲಿ ಕೆಲವು ನಮ್ಮ ಅಕ್ಕಪಕ್ಕದ ಮಕ್ಕಳಿಗೆ ಪಾಠ ಹೇಳ್ಕೊಡ್ತಾ ಇದ್ದೆ ಮನೆಯಾಗೇನೆ. ಹಾ, ಸಾಯಂಕಾಲದ ಹೊತ್ನಾಗ.
ಹೌದಾ? ಹಂಗಾದ್ರೆ ಮಕ್ಳಿಗೆ ಪಾಠ ಹೇಳ್ಕೊಟ್ಟು ಒಂದು ಸ್ವಲ್ಪ ಅನುಭವ ಐತೆ. ಹಾಂ, ಸರಿ ಆಯಿತು, ಹೋಗಿ ಕ್ಲಾಸ್ಗೆ ಹೋಗಿ.
ಸರಿ ಸರ್, ಆಯಿತು.
ಹೆಂಗೋ ಸದ್ಯ ಇಷ್ಟು ದಿನ ನಾನು ಒಬ್ಬನೇ ಇದ್ದೆ, ಹೆಂಗೋ ಈ ಟೀಚರ್ ಬಂದು ಒಳ್ಳೆ ಕೆಲಸ ಆಯಿತು, ನನಗೊಂದು ಸ್ವಲ್ಪ ಭಾರ ಕಡಿಮೆ ಆಯ್ದಂಗೆ ಆಯಿತು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.